ಲಕ್ಷ್ಮೀ ನಿವಾಸ ಸೀರಿಯಲ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತನೇ ಉಂಟಾಗಿದೆ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಈಗ ಲಕ್ಷ್ಮೀ ನಿವಾಸದಲ್ಲಿ ಈಗ ಮಹತ್ವದ ಒಂದು ತಿರುವು ಪಡೆದುಕೊಂಡು ಘಟ್ಟ ತಲುಪ್ತಿರೋ ಸಮಯದಲ್ಲೇ ಈ ಸೀರಿಯಲ್ನ ನಾಯಕಿ ಇನ್ನು ನೆನಪು ಮಾತ್ರ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಏನಾಯ್ತು ಈ ನಾಯಕಿಗೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಜಯನ್ನ ಹೆಂಡತಿಯಾಗಿ ಜಾನು ಇಲ್ಲಿ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಇನ್ನು ಜಾನು ಪಾತ್ರಧಾರಿ ಮಾಡ್ತಿರುವಂಥ ಚಂದನ ಅವರು ಈಗಾಗಲೇ ಹಿಂದೆನೂ ಕೂಡ ಸಾಕಷ್ಟು ಸೀರಿಯಲ್ಗಳ ಮೂಲಕ ಮಾಡಿದರು. ನಂತರ ಬಿಗ್ ಬಾಸ್ನಿಂದ ಕೂಡ ಒಳ್ಳೆ ಬ್ರೇಕ್ ಕೂಡ ಸಿಕ್ಕಿತ್ತು ಅವರಿಗೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಲಕ್ಷ್ಮೀ ನಿವಾಸದಲ್ಲಿ ಕೂಡ ಒಂದು ದೊಡ್ಡ ಮಟ್ಟಿಗೆ ಬ್ರೇಕ್ ಸಿಕ್ತು. ಆದರೆ ಈ ಸೀರಿಯಲ್ನಲ್ಲಿ ಈಗ ಅವರು ಮುಂದುವರಿಯೋದು ಬಹುತೇಕ ಅನುಮಾನ ಅಂತ ಹೇಳಲಾಗ್ತದೆ. ಹೌದು, ಕೆಲವೊಂದು ವೈಯಕ್ತಿಕ ಕಾರಣ ಅಂತಲೇ ಹೇಳ್ಬೋದು. ಮತ್ತೊಂದು ಅವರಿಗೆ ದೊಡ್ಡ ಸಿನಿಮಾದಲ್ಲಿ ಒಳ್ಳೆ ಅವಕಾಶ ಕೂಡ ಸಿಕ್ಕಿದೆ ಅಂತೆ. ಇನ್ನೊಂದು ಮೂಲಗಳ ಪ್ರಕಾರ ಜಾನು ಅವ್ರದ್ದು ರಿಯಲ್ ಲೈಫ್ನಲ್ಲಿ ಕೂಡ ಈಗ ಮದುವೆ ಫಿಕ್ಸ್ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಒಬ್ಬ ಫಾರಿನ್ ಹುಡುಗನ ಜೊತೆ ಮದುವೆ ಕೂಡ ಫಿಕ್ಸ್ ಆಗಿದೆಯಂತೆ, ಟೆಕ್ಕಿ ಜೊತೆ. ಅದರಿಂದ ಆತನ ಜೊತೆ ಮದುವೆಯಾಗಿ ಫಾರಿನ್ ಕೂಡ ಸೆಟಲ್ ಆಗ್ತಿದ್ದಾರೆ ಅಂತಲೂ ಕೂಡ ಈಗ ಸುಳಿವು ಸಿಗ್ತದೆ. ಇದೇ ಕಾರಣಕ್ಕೆ ಇನ್ನು ಮುಂದೆ ಜಾನು ಅಲಿಯಾಸ್ ಚಂದನ ಅವರು ಸೀರಿಯಲ್ ಮುಂದುವರಿಯೋದು ಅನುಮಾನ. ಬಟ್ ಇವರ ಜಾಗಕ್ಕೆ ಬೇರೊಬ್ಬರು ಖ್ಯಾತ ನಟಿ ಬರಲಿದ್ದಾರೆ ಅಂತಲೂ ಕೂಡ ಈಗ ಸುದ್ದಿಗಳು ಇದೆ.